ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Kannada media 9ಗೆ ಸ್ವಾಗತ. ನಾನು ಪುಷ್ಪ. ಜೋಡೆತ್ತಿನ ರೈತರಿಂದ ರಾಜ್ಯದ ಎಲ್ಲ ಶಾಸಕರಿಗೆ ಮನವಿ ಪತ್ರ ರವಾನೆ. ವಿಜಯಪುರ ಜಿಲ್ಲೆಯ ತಿಕೋಟಾ ತಾಲೂಕಿನ ಜ್ಞಾನಯೋಗಿ ಶ್ರೀ ಸಿದ್ದೇಶ್ವರ ಮಹಾಸ್ವಾಮೀಜಿಯವರು ಹುಟ್ಟಿದ ಗ್ರಾಮ ಬಿಜ್ಜರಗಿಯಲ್ಲಿ ಜೋಡೆತ್ತಿನ ರೈತರಿಂದ ರಾಜ್ಯದ ಎಲ್ಲ ಶಾಸಕರಿಗೆ ಮನವಿ ಪತ್ರ ರವಾನೆ. ವಿಶ್ವ ಪರಿಸರ ದಿನಾಚರಣೆಯ ಅಂಗವಾಗಿ ದಿನಾಂಕ 5-6-2024ರಂದು ಜೋಡೆತ್ತಿನ ರೈತರು ಆಯೋಜಿಸಿದ ಜೋಡೆತ್ತಿನ ರೈತರ ಸಮಾವೇಶ ಹಾಗೂ ಪಕ್ಷಾತೀತ ಪತ್ರ ಚಳುವಳಿ ಕಾರ್ಯಕ್ರಮದ ಮೂಲಕ ರಾಜ್ಯದ ಎಲ್ಲ 224 ಶಾಸಕರಿಗೆ ಜೋಡೆತ್ತಿನ ರೈತರಿಗೆ ಪ್ರತಿ ತಿಂಗಳು ರೂ. 11,000 ಪ್ರೋತ್ಸಾಹಧನ ನೀಡುವ ಯೋಜನೆ ಜಾರಿಗೆ ತರಲು ಕೋರಿ ಮನವಿ ಪತ್ರವನ್ನು ರವಾನಿಸಲಾಯಿತು. ಗ್ರಾಮದ ಶ್ರೀ ವೀರಭದ್ರೇಶ್ವರ ದೇವಸ್ಥಾನದಿಂದ ಶ್ರೀ ಸನ್ಯಾಸಪ್ಪನ ಮಠದವರೆಗೆ ತಳಿರು ತೋರಣದಿಂದ ಸಿಂಗರಿಸಿದ 142 ಎತ್ತಿನ ಬಂಡಿಗಳು ಭಜನಾ ವಾದ್ಯ ಮೇಳದೊಂದಿಗೆ ಭವ್ಯ ಮೆರವಣಿಗೆಯ ಮೂಲಕ ಜೋಡೆತ್ತಿನ ರೈತರ ಸಮಾವೇಶ ಜರುಗಿತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದ್ದ ಕಂಚೂರಿನ ಸವಿತಾಪೀಠ ಸಂಸ್ಥಾನ ಮಠದ ಶ್ರೀ ಸವಿತಾನಂದನಾಥ ಮಹಾಸ್ವಾಮೀಜಿಯವರು ಮನವಿ ಪತ್ರಗಳಿಗೆ ಪುಷ್ಪಾರ್ಚನೆ ಮಾಡುವ ಮೂಲಕ ಶಾಸಕರ ಮನೆಗಳಿಗೆ ಮನವಿ ಪತ್ರ ರವಾನೆಗೆ ಚಾಲನೆಯನ್ನ ನೀಡಿದರು. ಶ್ರೀಗಳು ಮಾತನಾಡಿ, ಶ್ರೀ ಸಿದ್ದೇಶ್ವರ ಸ್ವಾಮೀಜಿಯವರ ಸಂಕಲ್ಪ ಶಕ್ತಿಯು ಅದ್ಭುತವಾದ ಕೆಲಸ ಮಾಡಿಸುತ್ತಿದೆ. ನಂದಿ ಕೃಷಿ ಉಳಿಯಬೇಕಾದರೆ ಜೋಡೆತ್ತಿನ ಕೃಷಿಕರ ಬೇಡಿಕೆಗೆ ಶಾಸಕರು ಮೊದಲು ಆದ್ಯತೆ ನೀಡಬೇಕಾಗಿದೆ. ಅಭಿ ಫೌಂಡೇಶನ್ ವತಿಯಿಂದ ಜರುಗುತ್ತಿರುವ ಜೋಡೆತ್ತಿನ ಕೃಷಿಕರ ಸಂಘಟನೆಗೆ ನಾವು ತನುಮನ ಧನದಿಂದ ಸದಾ ಬೆಂಬಲವಾಗಿ ನಿಲ್ತೇವೆ ಎಂದು ತಿಳಿಸಿದರು. ಅಭಿ ಫೌಂಡೇಶನ್ ಸಂಸ್ಥಾಪಕರಾದ ಬಸವರಾಜ್ ಬಿರಾದಾರ್ ಅವರು ಮಾತನಾಡಿ, ಶ್ರೀ ಸಿದ್ದೇಶ್ವರ ಸ್ವಾಮೀಜಿಯವರ ಕೃಪೆಯಿಂದ ಅವರ ಜನ್ಮ ಸ್ಥಳದಿಂದ ಜೋಡೆತ್ತಿನ ಕೃಷಿ ಪುನಶ್ಚೇತನಕ್ಕಾಗಿ ಪ್ರಾರಂಭವಾದ ನಂದಿ ಯಾತ್ರೆ ಎಂಬ ಅಭಿಯಾನಕ್ಕೆ ಅತೀವ ಬೆಂಬಲ ದೊರೆಯುತ್ತಿದೆ. ನಾವೆಲ್ಲರೂ ಶ್ರೀ ಸಿದ್ದೇಶ್ವರ ಸ್ವಾಮೀಜಿಯವರ ಜ್ಞಾನದ ಬಲದಿಂದ ಒಂದುಗೂಡಿ ಸೂಕ್ತ ಯೋಜನೆ ಜಾರಿಗೆ ತರಬೇಕಾಗಿದೆ. ನಾವಿಂದು ಜೋಡೆತ್ತಿನ ಕೃಷಿ ಪುನಶ್ಚೇತನ ಮಾಡದೇ ಇದ್ದರೆ ಮುಂದೆ ನಮ್ಮ ಮಕ್ಕಳು ತುತ್ತು ಅನ್ನಕ್ಕೂ ಕೂಡ ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಗುವ ಸಾಧ್ಯತೆ ಇದೆ ಎಂದರು. ಶ್ರೀ ಸಿದ್ದೇಶ್ವರ ಸ್ವಾಮೀಜಿಯವರ ಪ್ರೇರಣೆಯಿಂದ ಜೋಡೆತ್ತಿನ ಕೃಷಿ ಉಳಿಸುವ ಪ್ರಯತ್ನ ಪ್ರಾರಂಭವಾದ ಕಾರಣ ಸರ್ಕಾರವು ಶ್ರೀ ಸಿದ್ದೇಶ್ವರ ನಂದಿ ಪ್ರೋತ್ಸಾಹಧನ ಎಂಬ ಹೆಸರಿನಲ್ಲಿ ಯೋಜನೆ ಜಾರಿಗೆ ತಂದು ಮುಂದಿನ ಪೀಳಿಗೆಗೆ ಶ್ರೀ ಸಿದ್ದೇಶ್ವರ ಸ್ವಾಮೀಜಿಯವರನ್ನ ನೆನಪಿಡುವಂತೆ ಮಾಡಬೇಕಾಗಿದೆ ಎಂದರು. ಉದ್ದಿಮೆದಾರರಾದ ಶ್ರೀ ಮಹಾಂತೇಶ್ ಬಿಜ್ಜರಗಿ ಅವರು ಮಾತನಾಡಿ, ಇಂದು ನಂದಿ ಸಂತತಿ ಉಳಿಸುವುದಕ್ಕಿಂತ ದೊಡ್ಡ ಕಾರ್ಯ ಇನ್ನೊಂದಿಲ್ಲ ಎಂಬ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದರು. ಶ್ರೀ ಅರವಿಂದ್ ಕೌಲಗಿ ಅವರು ಶಾಸಕರಿಗೆ ಕಳುಹಿಸುವ ಮನವಿ ಪತ್ರದ ಕುರಿತು ವಿವರಣೆಯನ್ನ ನೀಡಿದರು.
ಸವಿತಾಪೀಠದ ಗುರುಗಳು ಇವರಿಗೆ ಸ್ವಲ್ಪ ಸಂಶಯಾಸ್ಪದವಾದಂತಹ ಒಂದು ವಿಚಾರ.
ಶ್ರೀ ಅಶೋಕ್ ಮಸಳಿಯವರು ಕಾರ್ಯಕ್ರಮ ನಿರೂಪಿಸಿದರು.
ಶಿವಕುಮಾರ್ ಹಿರಿಯರು ನಡೆಸಿಕೊಡ್ಬೇಕಂತ ತಮ್ಮಲ್ಲಿ ವಿನಂತಿಸಿಕೊಳ್ತೇವೆ.
ಶ್ರೀ ರಾಜು ಅಶೋಕ್ ಮಸಳಿ ಅವರು ಸ್ವಾಗತಿಸಿದರು. ಶ್ರೀ ದಾನಯ್ಯ ಮಠಪತಿ, ಶ್ರೀ ಪಾಂಡು ಕುಲಕರ್ಣಿ ಅವರು ವೇದಿಕೆಯ ಮೇಲೆ ಉಪಸ್ಥಿತರಿದ್ದರು. ರೈತರಾದವರು ಈ ಸುದ್ದಿ ನೋಡಿ ಲೈಕ್ ಬಟನ್ ಒತ್ತಿ ಸುದ್ದಿ ವೈರಲ್ ಮಾಡಿದರೆ ಸರ್ಕಾರಕ್ಕೆ ತಲುಪಬಹುದು. ಆಗ ಸರ್ಕಾರ ರೈತರಿಗೆ ಮೊದಲ ಪ್ರಾಶಸ್ತ್ಯ ಕೊಡಲು ಮನಸ್ಸು ಮಾಡಬಹುದು. ಸುದ್ದಿ ವೈರಲ್ ಮಾಡೋದು ಬಿಡೋದು ನಿಮ್ಮಿಷ್ಟ. ವಿಡಿಯೋ ಕೊನೆಯವರೆಗೂ ನೋಡಿದ್ದಕ್ಕೆ ನಿಮಗೆಲ್ಲ ಕೊನೆಯದಾಗಿ ತುಂಬಾ ಧನ್ಯವಾದಗಳು. ನಾವು ಮಾಡುವ ಸುದ್ದಿ ವಿಡಿಯೋಗಳು ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.